ವೇದಿಕೆಯ ಮೇಲೆ ಈ ಮಹತ್ವಾಕಾಂಕ್ಷೆಯ ಕುಸುಮ್ ಸಿ ಯೋಜನೆಯ ಘಟಕಕ್ಕೆ ಮತ್ತು ರಾಜ್ಯವ್ಯಾಪ್ತಿ ಕುಸುಮ್ ಸಿ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಚಾಲನೆ ನೀಡಲು ಬಂದಿರತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಇಂಧನ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಕೆ ಜೆ ಜಾರ್ಜ್ ಸಾಹೇಬ್ರೆ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರೇ ಹಾಗೂ ಈ ಚಿಕ್ಕಬಳ್ಳಾ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಂ ಎಲ್ ಎಗಳಾದಂಥ ಸುಬ್ರ ಸುಬ್ರೆಡ್ಡಿ ಅವರೇ, ಪ್ರದೀಪ್ ಈಶ್ವರ್ ಅವರೇ, ಎಂ ಎಲ್ ಸಿಗಳಾದಂಥ ಅನಿಲ್ ಅವರೇ, ಡಿ ಟಿ ಶ್ರೀನಿವಾಸ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳಾದಂಥ ನಜೀರ್ ಅಹಮದ್ ಅವರೇ, ಎಚ್ ಎನ್ ನರಸಿಂಹ ಪ್ರಾಧಿಕಾರದ ಅಧ್ಯಕ್ಷರ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ ಹಾಗೂ ಮುಂಭಾಗದಲ್ಲಿ ಕೊಡ್ತಿರ್ತಕ್ಕಂಥ ನಮ್ಮ ಕರೆಗೆ ಓಗೊಟ್ಟು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದಿರತಕ್ಕಂಥ ಗೌರಿಬಿದನೂರು ತಾಲೂಕಿನ ಎಲ್ಲ ನನ್ನ ನಾಗರಿಕ ಬಂಧುಗಳೇ ಹಾಗೂ ಪತ್ ಹಾಗೂ ಪತ್ರಿಕಾ ಮಿತ್ರರೇ, ಇವತ್ತಿನ ದಿನ ಏನು ರಾಜ್ಯವ್ಯಾಪ್ತಿ ಅನುಷ್ಠಾನಗೊಳ್ಳಲು ಕುಸುಮ್ ಸಿ ಯೋಜನೆಯನ್ನ ಇವತ್ತು ಚಾಲನೆಯನ್ನ ಚಾಲನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇದು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ನನ್ನ ಲೆಕ್ಕ. ಅದರಲ್ಲೂ ಕೂಡ ರೈತ ಬಾಂಧವರಿಗಂತೂ ಇದು ವರದಾನ ಅಂತ ತಿಳ್ಕೊಂಡಿದ್ದೀನಿ. ಅವ್ರು ಯಾವತ್ತೂ ಕೂಡ ಗುಣಮಟ್ಟದ ಪವರ್ ಬೇಕು ಅಂದ್ರೆ, ಎಲೆಕ್ಟ್ರಿಸಿಟಿ ಬೇಕು ಅಂತಂದ್ರೆ ಹಗಲು ಹೊತ್ತಲ್ಲೇ ರಾತ್ರಿ ಹೊತ್ತು ಹೋಗಿ ಆನ್ ಅಂಡ್ ಆಫ್ ಮಾಡೋದ್ ಬದಲು ಹಗಲು ಹೊತ್ತಲ್ಲೇ ಕರೆಂಟು ಬೇಕು ಅನ್ನೋ ಒಂದು ಪದ್ಧತಿ ಇಂದ ಅವರಿಗೆ ನೈಟ್ನಲ್ಲಿ ನಿದ್ದೆ ಕೊಡುವಂತ ಒಂದು ವ್ಯವಸ್ಥೆ ಅನುಕೂಲ ಆಗುತ್ತೆ. ರಾತ್ರಿ ರಾತ್ರಿ ಹೋಗಿ ಕರೆಂಟ್ ಹೋದಂತಾಗ, ಕರೆಂಟ್ ಬಂದಾಗ ರಾತ್ರಿ ಟೈಮ್ ಹೋಗ್ಬೇಕಾಯ್ತು ನಿದ್ದೆಗಿಟ್ಟು, ಅದು ಇನ್ಮೇಲೆ ತಪ್ಪುತ್ತೆ. ಅದರಲ್ಲೂ ಕೂಡ ಎರಡು ಸಾವಿರದ ನಾನೂರು ಮೆಗಾವಾಟ್ ವಿದ್ಯುತ್ತು ಏನಾದ್ರು ಅನುಷ್ಠಾನ ಕಂಪ್ಲೀಟ್ ಆದ ನಂತರ ಇದು ರೈತರಿಗೆ, ರಾಜ್ಯವ್ಯಾಪ್ತಿ ರೈತರಿಗೆ ಅತ್ಯಂತ ಅನುಕೂಲವಾದಂತ ಒಂದು ಯೋಜನೆ ಆಗ್ತದೆ. ಇದನ್ನ ಯಾರು ಒಂದು ನೂರು ಮೆಗಾವಾಟು, ಇನ್ನೂರು ಮೆಗಾವಾಟು ಒಂದೊಂದು ಕಡೆ ಸ್ಥಾಪನೆ ಮಾಡಿಬಿಡುವುದು ಟೆಂಡರ್ ಕರೆದು, ಅದು ಈಸಿ.
ಬೇಕಾದ್ರೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಮೆಗಾವಾಟ್ನ ಟೆಂಡರ್ ಕರೆದು ಮಾಡೋದು ಈಸಿ. ಆದ್ರೆ ಒಂದು ಸ್ಟೇಷನ್ಗೆ ಸಬ್ ಸ್ಟೇಷನ್ ಲಿಮಿಟ್ ಆಗಿ, ಒಂದು ಫೀಡರ್ಗೆ ಲಿಮಿಟ್ ಆಗಿ ಒಂದು ಎರಡು ಮೆಗಾವಾಟು, ಮೂರು ಮೆಗಾವಾಟು, ನಾಲ್ಕು ಮೆಗಾವಾಟು ಟೆಂಡರ್ ಕರೆದ್ಬಿಟ್ಟು ಇವತ್ತಿನ ಕಾಲಮಾನದಲ್ಲಿ ಅದನ್ನ ಅನುಷ್ಠಾನ ಮಾಡ್ಬೇಕಾದ್ರೆ ತುಂಬಾ ಕಷ್ಟದ ಕೆಲಸ. ಜಾಗಗಳು ಸಿಗಲ್ಲ. ಈಗ ಒಂದು ಹತ್ತು ವರ್ಷ ಎಂಟು ವರ್ಷದ ಹಿಂದೆ ಮೂರು ಲಕ್ಷ ನಾಲ್ಕು ಲಕ್ಷಕ್ಕೆ ಜಮೀನು ಸಿಗ್ತಾ ಇದ್ದವು. ಈಗ ನಲವತ್ತು ಲಕ್ಷ ಐವತ್ತು ಲಕ್ಷ ಆಗಿದೆ ಜಮೀನುಗಳು. ಅದರಿಂದ ಈಗ ಯಾರಾದರೂ ಅನುಷ್ಠಾನ ಮಾಡಬೇಕಾದ್ರೆ ಟೆಂಡರ್ ಹಾಕಿದ್ರೆ ಎರಡು ಮೂರು ಸತಿ ಟೆಂಡರ್ ಕರೆದ್ರು ಯಾರು ಬರಲಿಲ್ಲ. ನಮ್ಮ ಸ್ಥಳೀಯ ರೈತರ ಮುಖಂಡ ಆಗಿರ್ಬೋದು, ಸ್ಥಳೀಯ ಉದ್ಯಮಿಗಳಿಗೆ ಅನುಕೂಲ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಲವತ್ತು ಐವತ್ತು ಮೆಗಾವಾಟ್ ಟೆಂಡರ್ ಕರೆಯೋ ಬದಲು ಎರಡು ಮೆಗಾವಾಟ್ ಮೂರು ಮೆಗಾವಾಟ್ ಟೆಂಡರ್ ಕರೆದು ಲೋಕಲ್ ಇನ್ವೆಸ್ಟರ್ ಯಾರು ಬರಲಿ ಅಂತ ಪ್ರಯತ್ನ ಮಾಡಿದ್ರು. ಆದ್ರೆ ಯಾರು ಲೋಕಲ್ ಅಲ್ಲಿ ಯಾರು ಬರಲಿಲ್ಲ. ಇದು ಕಷ್ಟಕರವಾದಂತ ಒಂದು ಕೆಲಸ. ಎರಡು ಮೆಗಾವಾಟ್ ಮೂರು ಮೆಗಾವಾಟ್ ಮಾಡ್ಬೇಕಾದ್ರೆ ಜಮೀನ್ ತಗೊಳ್ಳೋದು, ಕೆಲವಾರು ನಿಯಮಗಳನ್ನು ಪಾಲಿಸೋದು, ಇನ್ವೆಸ್ಟ್ ಮಾಡೋದು ತುಂಬಾ ಕಷ್ಟದ ಕೆಲಸ. ಅಂಥದ್ರಲ್ಲಿ ಮಾನ್ಯ ಇಂಧನ ಸಚಿವರು ಶ್ರಮ ವಹಿಸಿ ರೈತರ ಮೇಲೆ ಅವ್ರಿಗೆ ಅಪಾರವಾದಂತ ಅಭಿಮಾನ ಇದೆ. ಆದ್ರೆ ಇಷ್ಟು ರಿಸ್ಕ್ ತಗೋತಿರ್ಲಿಲ್ಲ ಅಂತ ರಿಸ್ಕ್ ತಗೊಂಡು ಕುಸುಮ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾವ್ರೆ. ಅವರಿಗೆ ನಮ್ಮ ರೈತರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು ನಾನು ಹೇಳ್ತೀನಿ. ಎರಡನೇದಾಗಿ, ಇವತ್ತಿನ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ಮು ಸುಧಾರಿಸಿ ನಮ್ಮ ಕರ್ನಾಟಕದಲ್ಲಿ ಏನಾದ್ರು ಇಷ್ಟರ ಮಟ್ಟಿಗೆ ಒಳ್ಳೇದಿರ್ಬೇಕಾದ್ರೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಬಂದಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಹದಿಮೂರರಿಂದ ಹದಿನೆಂಟನೇ ಇಸ್ವಿವರೆಗೂ ಸೋಲಾರ್ ಪಾರ್ಕ್ನಲ್ಲಿ ಸುಮಾರು ಎರಡು ಸಾವಿರ ಮೆಗಾವಾಟು, ತಾಲೂಕು ವೈಸು ಇಪ್ಪತ್ತು ಇಪ್ಪತ್ತಿಪ್ಪತ್ತು ಮೆಗಾವಾಟ್ನಂಗೆ ಮೂರು ಸಾವಿರ ಮೆಗಾವಾಟು, ವಿಂಡ್ಸು ಎಲ್ಲ ಸೇರಿ ಆರರಿಂದ ಏಳು ಸಾವಿರ ಮೆಗಾವಾಟನ್ನ ಹದಿಮೂರನೇ ಇಸ್ವಿಯಿಂದ ಹದಿನೆಂಟನೇ ಇಸ್ವಿವರೆಗೂ ಸಿದ್ದರಾಮಯ್ಯ ಸಾಹೇಬರು ಮತ್ತು ಅಂದಿನ ಇಂಧನ ಸಚಿವರಾದಂಥ ಶಿವಕುಮಾರ್ ಉಪಮುಖ್ಯ ಉಪ ಈಗಿನ ಉಪಮುಖ್ಯಮಂತ್ರಿಗಳು ಮತ್ತು ಹಿಂದಿನ ಇಂಧನ ಇಲಾಖೆಯ ಮಂತ್ರಿಗಳಾದಂಥ ಸನ್ಮಾನ್ಯ ಮಂತ್ರಿಗಳಾಗಿದ್ದಂಥ ಶಿವಕುಮಾರ್ ಅವರು ಸೇರಿ ಸುಮಾರು ಆರರಿಂದ ಏಳು ಸಾವಿರ ಮೆಗಾವಾಟ್ ಅನ್ನ ಉತ್ಪತ್ತಿ ಮಾಡಿಸಿದ್ರು. ಇಲ್ಲ ಅಂದ್ರೆ ಇವತ್ತು ಕರ್ನಾಟಕದ ಪರಿಸ್ಥಿತಿ ಅಧೋಗತಿ ಆಗ್ತಾ ಇತ್ತು. ಯಾಕೆಂದ್ರೆ ಹದಿನೆಂಟನೇ ಇಸ್ವಿಲಿ ಬಂದಂತ ಬಿಜೆಪಿ ಸರ್ಕಾರದಲ್ಲಿ ಐದು ವರ್ಷಗಳ ಕಾಲ ಯಾವುದೇ ಒಂದು ವಿದ್ಯುತ್ ಉತ್ಪಾದನೆಗೆ ಅವರು ಕ್ರಮ ತಗೊಳ್ಳಿಲ್ಲ. ಒಂದು ಐದು ಮೆಗಾವಾಟ್ ಕೂಡ ಹೊಸದಾಗಿ ಉತ್ಪತ್ತಿ ಮಾಡಲಿಲ್ಲ ಇಂಧನ ಇಲಾಖೆಯಿಂದ ಸೋಲಾರ್ ಪ್ರಾಜೆಕ್ಟ್ ಅಲ್ಲಿ. ಈಗ ಇಪ್ಪತ್ತ್ ಮೂರನೇ ಇಸ್ವಿ ಮೇಲೆ ಸರ್ಕಾರ ಬಂದ ನಂತರ ಎರಡನೇ ಅವಧಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಬಂದ ನಂತರ ಮಾನ್ಯ ಇಂಧನ ಸಚಿವರು ರಿಸ್ಕ್ ತಗೊಂಡು ಎರಡು ಸಾವಿರದ ನಾನೂರು ಮೆಗಾವಾಟ್ ಅನ್ನ ರೈತರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅವರ ಮಹತ್ವಾಕಾಂಕ್ಷೆಯ ಯೋಜನೆ ಇದು. ಕಷ್ಟಕರವಾದ ಯೋಜನೆ ನನ್ನ ದೃಷ್ಟಿನಲ್ಲಿ. ಆದರೂ ಕೂಡ ಯಾರು ಇನ್ವೆಸ್ಟ್ ಮಾಡ್ತಾರೆ ಅವರಿಗೆಲ್ಲ ಕರೆದು ನೀವೇ ಪರ್ಚೇಸ್ ಮಾಡಿ, ಇಲ್ಲ ಲೀಸ್ಗಾರ ಮಾಡಿ, ಇಲ್ಲ ಸರ್ಕಾರದಿಂದಲಾರು ಯಾವ್ದಾರ ವೇಸ್ಟ್ ಲ್ಯಾಂಡ್ ಇರ್ತೀನಿ ಕೊಡಿಸ್ತೀನಿ ಅಂತ ಎನ್ಕರೇಜ್ ಮಾಡಿ ಅವರು ಅನುಷ್ಠಾನಗೊಳಿಸ್ತಾವ್ರೆ. ಅವರ ಒಂದು ಮಹತ್ವಾಕಾಂಕ್ಷೆಯ ಈ ಯೋಜನೆ ಯಶಸ್ವಿಯಾಗಲಿ ಅಂತ ಆಶಿಸಿ ಈ ಒಂದು ಕಾರ್ಯಕ್ರಮ ಇನ್ನ ಕೆಲವೇ ತಿಂಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ತಾ ಇದೆ ಅನ್ನೋ ನಂಬಿಕೆ ನನಗಿದೆ. ಅದೇ ರೀತಿ ಇವತ್ತಿನ ದಿನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಗೌರಿಬಿದನೂರು ತಾಲೂಕಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ನನ್ನ ಕೆಲವು ಮನೆಗಳಿವೆ ಮನವಿಗಳಿದೆ. ಅದರಲ್ಲಿ ಏನು ಮನವಿ ಅಂದ್ರೆ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂತ ಒಂದು ಎರಡು ಮೂರು ಮನವಿಗಳನ್ನು ಅರ್ಪಿಸ್ತೀನಿ. ಅದು ಆಗಲೇಬೇಕಾದಂತ ಕೆಲಸ. ಅದರಲ್ಲಿ ಒಂದು, ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ಯು ಜಿ ಡಿ ಆಗಿದೆ, ಒಳಚರಂಡಿ ವ್ಯವಸ್ಥೆ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎರಡನೇ ಎರಡನೇ ದೊಡ್ಡ ಒಂದು ಟೌನ್ ಇದು. ಆದ್ರೂ ಕೂಡ ಇಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲ. ಸುಮಾರು ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ ವ್ಯವಸ್ಥೆ ಆಗಬೇಕು, ಎಲ್ಲ ಎಸ್ಟಿಮೇಟ್ ಆಗಿದೆ. ನಗರಾಭಿವೃದ್ಧಿ ಸಚಿವರು ಕೂಡ ವಿಧಾನಸಭೆಯಲ್ಲಿ ನನಗೆ ಭರವಸೆ ಕೊಟ್ಟಿದ್ರು, ಖಂಡಿತ ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಈಡೇರಿಸಿಕೊಡ್ಲಿ ಅಂತ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೋತೀನಿ. ಅದೇ ರೀತಿ ಎರಡನೇದು ಏನಂತಂದ್ರೆ, ಗೌರಿಬಿದನೂರ ಒಂದು ಒಳಗಡೆ ಟೋಲಿಂದ ಹಿಡಿದು ಇಲ್ಲಿ ಹಿಂದೂಪುರದ ರೋಡ್ ಮೂವತ್ತ್ ಮೂರು ಕಿಲೋಮೀಟರ್ ರಸ್ತೆ ಕಿರಿದಾಗಿದೆ. ಈಗಾಗಲೇ ಅಲ್ಲಿ ಎ ಸಿ ಸಿ ಫ್ಯಾಕ್ಟರಿ ಇದೆ. ಇಲ್ಲಿ ಒಂದೂವರೆ ಸಾವಿರ ಇಂಡಸ್ಟ್ರಿಯಲ್ ಏರಿಯಾ ಬಂದು ಅನೇಕ ಇಂಡಸ್ಟ್ರಿಗಳು ಬಂದಿದೆ. ಪಕ್ಕದಲ್ಲೇ ಹಿಂದೂಪುರದಲ್ಲೇ ಇಂಡಸ್ಟ್ರಿಗಳು ಬಾರ್ಡರ್ ಇದೆ, ಕರ್ನಾಟಕ ಬಾರ್ಡರ್ ಅಲ್ಲಿ. ಅದರಿಂದ ವೆಹಿಕಲ್ಗಳು, ಲಾರಿಗಳು ತುಂಬಾ ಓಡಾಟ ಜಾಸ್ತಿ ಇದೆ. ದಿನ ಆಕ್ಸಿಡೆಂಟ್ಗಳು ನಾವು ನೋಡ್ತಾ ಇದ್ದೀವಿ. ಅದರಿಂದ ಈಗಿರೋ ರಸ್ತೆಯನ್ನ ವಿಸ್ತರಣೆ ಮಾಡಿ ಅದನ್ನು ಡಬಲ್ ರೋಡ್ ಮಾಡಿಕೊಡ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡ್ಕೋತೇನೆ. ಇನ್ನ ಮೂರನೇದಾಗಿ ಸಣ್ಣದು, ಈಗಾಗಲೇ ಹಳ್ಳಿಪುರದೊಂದು ಪಟ್ಟಣ ಪಂಚಾಯತಿ ಮಾಡಿಕೊಡ್ಬೇಕು ಅಂತ ಮನವಿ ಕೊಟ್ಟಿದ್ದೀನಿ. ಈ ಹಳ್ಳಿಪುರ ಏನಂತಂದ್ರೆ ಸುಮಾರು ಈಗ ಇಪ್ಪತ್ತು ಸಾವಿರ ಜನಸಂಖ್ಯೆ ಇತ್ತು. ಹಳೆ ಲೆಕ್ಕ ಹೋಗಬೇಡಿ, ಹನ್ನೊಂದನೇ ಇಸ್ವಿಲಿ ಹತ್ತು ಸಾವಿರ ಜನ ಇತ್ತು ಅಂತ ಈಗ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಅಲ್ಲಿರೋರೆಲ್ಲ ಅಲ್ಪಸಂಖ್ಯಾತ ಬಾಂಧವರೇ ಜಾಸ್ತಿ. ಸುಮಾರು ಎಲ್ಲ ನಲವತ್ತು ಕಂಟ್ರಿನಲ್ಲಿ ಇದ್ಕೊಂಡವರು ಅಲ್ಲಿ ದುಡಿಮೆ ಮಾಡಿ ಅಲ್ಲಿಂದ ದುಡ್ಡು ತಂದು ಇಲ್ಲಿ ಒಂದು ಹಳ್ಳಿಪುರವನ್ನು ಬಹಳ ಇಂಪ್ರೂವ್ ಮಾಡಿದ್ದಾರೆ. ಎಲ್ಲಾರು ಹೇಳ್ತಾರೆ ಹಳ್ಳಿಪುರ ನೋಡಿದ್ರೆ ಮಿನಿ ದುಬಾಯ್ ಅಂತ ಹೇಳ್ತಾರೆ. ಅಷ್ಟು ಕಷ್ಟಪಟ್ಟು ಎಲ್ಲ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ, ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಹಾಸ್ಪಿಟಲ್ ಇದೆ, ಒಳ್ಳೆ ರಸ್ತೆಗಳಿದೆ, ಪ್ರತಿಯೊಂದು ಇದೆ. ತಾವು ಪಟ್ಟಣ ಪಂಚಾಯತಿ ಅಂತ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ರು ಸಾಕು, ಪ್ರತಿಯೊಂದು ಸೌಲಭ್ಯನೂ ಇದೆ. ಸರ್ಕಾರದ ಮೇಲೆ ಯಾವುದೂ ಖರ್ಚು ಬರಲ್ಲ. ಅದರಿಂದ ದಯಮಾಡಿ ಅದನ್ನು ಕೂಡ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿಯನ್ನು ಮಾಡಿಕೊಡ್ಬೇಕು ತಾವು ಅಂತ ಅಂದ್ಬಿಟ್ಟು ತಮ್ಮ ಮನವಿ ಮಾಡ್ತೀನಿ.
ಇನ್ನು ಇಷ್ಟು ಮಳೆಗಾಲದಲ್ಲೂ ಕೂಡ ಕೆಲಸ ಕಾರ್ಯಗಳನ್ನ ಬಿಟ್ಟು ಎಲ್ಲ ಗೌರಿಬಿದನೂರು ಜನತೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಹೃದಯಪೂರ್ವಕದ ವಂದನೆಯನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.